ಕೊನೆಯದಾಗಿ ನಮ್ಮ ಗಜ ಸಿಕ್ಕೇ ಬಿಟ್ಟ.
ಸಿಕ್ಕಬಿಟ್ಟ ಕಲ್ಲ.
ನೀವು ಇಷ್ಟು ದಿವಸ ಕೇಳ್ತಾ ಇದ್ರಿ ಗಜ ಎಲ್ಲಿ ಗಜ ಎಲ್ಲಿ ಅಂತ, ಗಜ ಸಿಕ್ಬಿಟ್ಟವನೆ. ಏನ್ ಗಜ ಕೇಳ್ತಿದ್ರು ತುಂಬ ಜನ ನಿನಗೆ, ಎಲ್ಲೋದ ಎಲ್ಲೋದ ಅಂತ.
ಎಲ್ಲೂ ಓಡೋಗಿಲ್ಲ, ನಾನೆಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೆ.
ಇಲ್ಲೇ ಇದೆಯಾ?
ಹಾಂ,
ಏನು ಹೊಸ್ದಾಗಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡ್ಬಿಟ್ಟಿದ್ಯಾ?
ಎಲ್ಲಪ್ಪ
ಯಾವ್ದು ಗಜ ಹೇರ್ ಸ್ಟೈಲ್ ಇದು?
ಇದು ಯಾವ ಒಂದು ವ್ಯವಸಾಯ ಮಾಡಿದ್ರು ಎಲ್ಲನೂ ಒಂಥರ ಇರ್ಬೋದು, ಇವರು ಒಂಥರ ಇರ್ತಾರೆ.
ಸೂಪರ್ ಆಗಿದೆ. ನಿಜ ಹೇಳಿ, ಏನಕ್ಕೆ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿರೋದು ನೀನು?
ನಾನೇನು ಏನಕ್ಕೆ ಮಾಡೋಣಪ್ಪ,
ನೀನು ಏನಕ್ಕೆ ಮೀಸೆ ಎಲ್ಲ ನೋಡು, ಮೀಸೆನೂ ತಗ್ಸಿದ್ಯಲ್ಲ ಗಜ ನೀನು.
ಇವಾಗ ಮೀಸೆ ಅದು ಹಂಗೆ ತೆಗ್ದು ನನಗಿಲ್ಲ, ಮೀಸೆ ಬಂದಿರಲಿಲ್ಲ. ಮೀಸೆ ಬರಬೇಕಂತ ಕೆರ್ಕೊಂಡಿದ್ದೀನಿ ಅಷ್ಟೇ.
ಏಯ್, ಮೀಸೆ ಬರ್ಬೇಕು ಅಂತ ಕೆರ್ಕೊಂಡಿದ್ಯಾ?
ಹ್ಞೂ,
ಎಷ್ಟು ದೊಡ್ಡದು, ವೀರಪ್ಪನ್ ಥರನಾ?
ವೀರಪ್ಪ ತಲ ಆಗೋದು ದೊಡ್ಡ
ಎಲ್ಲಿ ಕಟಿಂಗ್ ಮಾಡಿಸ್ದೆ? ಹೌದು, ಇಲ್ಲೇನಾ?
ಇಲ್ಲೇ ಮಾಡಿಸಿದ್ದು. ಹ್ಞೂ,
ಇಷ್ಟು ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಓ ಅವರು, ಓ ಇವರು ಅಷ್ಟೇ, ಇವರು ಕಟಿಂಗ್ ಶಾಪ್ ಅವರು.
ಯಾವಾಗ ಸಲ ಅಪ್ಪಿ ತಪ್ಪಿ ಅನ್ನ ಕರೆಸ್ತಾರೆ. ಹಾಂ, ಅಯ್ಯೋ ಇದು ಹಾಂ, ಅವತ್ತು ನಾವು ಹೋಗಿಲ್ಲ.
ಅವಾಗ ಮಾಡಕ್ ಬರ್ತಾ, ಸರ್ವಿಸ್ ಕೊಡಕ್ ಬರ್ತಾರಲ್ಲ, ಅವ್ರ ಹತ್ರ ಮಾಡಿಸ್ಬಿಟ್ಟಾ?
ಅವರೇ ಚೆನ್ನಾಗಿ ಮಾಡಿ
ಅದಕ್ಕೆ ಮೀಸೆನೂ ಬರಲಿ ಅಂತ
ಮೀಸೆ ಕೆರೆಸ್ಬಿಟ್ಟಿದ್ದೀನಿ, ಸೀದಾ ಕೆರೆಸ್ದೆ,
ಉಲ್ಟಾ ಕೆರೆಸ್ದ, ಸೀದಾ ಕೆರೆಸ್ದ?
ಅದಕ್ಕೆ ಸೀದಾ ಬರ್ತದೆ.
ಸೀದಾ ನೋಡು ಗಜನ್ ಹೇರ್ ಸ್ಟೈಲು ನೋಡಿ ಸೈಸ್ನ. ಈ ಥರ ಹೇರ್ ಸ್ಟೈಲ್ ಯಾರಾದರೂ ಮಾಡಿಸ್ಕೊಂತೀರಾ? ಮಾಡಿಸ್ಕೊಳ್ಳಿ.
ಮಾಡಿಸ್ಕೊಡಿಪ್ಪ.
ಹೇಳಿ ಹೇಳಿ, ಯಾವ ಥರ ಏನು ಹೇರ್ ಸ್ಟೈಲ್ ಹೆಸ್ರೇನು ಇದ್ರದ್ದು?
ಇದು ಹೆಸರು ಗೊತ್ತಿಲ್ಲಪ್ಪ ನಂಗೆ.
ಏಯ್,
ಸೊಂಡೆ ಗುಪ್ಪ, ಒಂದು ಸೊಂಡೆ ಗುಪ್ಪ
ಸೊಂಡೆಕೊಪ್ಪ ಹೇರ್ ಸ್ಟೈಲಾ?
ಬಾಂಡಿ ಥರ
ಆದರೂ ಚೆನ್ನಾಗಿ ಕಾಣಿಸ್ತಿದ್ದೆ ಗಜ ಇವತ್ತು ನೀನು.
ಯಾರೋ ಚೆನ್ನಾಗಿ ಕಾಣ್ತೀನಪ್ಪ.
ಏನು ಹೇರ್ಗೆಲ್ಲ ಕಲರ್ ಹಾಕ್ಸಿದ್ಯಾ?
ಇಲ್ಲ, ಫಸ್ಟ್ ಹಾಕ್ಸಿದೆ
ಏನು ಮತ್ತೆ ಮಿಣುಕ್ತಾ ಇದೆ ಕಲರ್ ನೋಡು.
ಕಳ್ಳನ್ ಮೆನ್ನತೆ ಫಸ್ಟ್ ಹಾಕ್ಸಿದೆ.
ಯಾವಾಗ ಹಾಕ್ಸಿದ್ದೆ?
ವರ್ಷ ವರ್ಷನಿಂದ ಬೇರೆ ಆಶ್ರಮದಲ್ಲಿ ಹಾಕ್ಸಿದೆ.
ಬೇರೆ ಆಶ್ರಮದಲ್ಲಿ.
ಈಗ ಹಂಗೆ ಇರುತ್ತೆ ಕಲರು.
ಹತ್ತತ್ರ ಒಂದು ತಿಂಗಳಾಯ್ತಲ್ಲ ನೀನು ವಿಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ.
ಒಂದು ತಿಂಗಳ ಮೇಲೆ ಆಯಿತು, ಜಾಸ್ತಿ ಆಯಿತು. ಎಲ್ಲರೂ ಕೇಳ್ತಾನೆ ಇರ್ತಾರೆ ಫ್ಯಾನು.
ಮತ್ತೆ ಬೇಜಾರ, ಎಲ್ಲರೂ ಬೇಜಾರಾಗವ್ರೆ.
ಹಾಂ, ಎಲ್ಲ ಬರ್ತೀರಾ ಬರ್ತಾರೆ ಇರು ಧೈರ್ಯ. ನಿಂಗೆ ಬರೋ ಮುಂಚೆ ಎರಡು ಸಲ ಏನು ಗಜ ಬರೀ ವಿಡಿಯೋನು ಬರಲ್ಲ, ನಿನಗೆ ಬರೀ ಇಲ್ಲೇ ನೋಡ್ಕೊ ಬರ್ಬೇಕಾ ಗಜನು, ಏನು ಕಾಮಿಡಿ ಎಲ್ಲ ಮಾಡಲ್ಲ.
ಹ್ಞೂ ಹಾಂ, ಅಂದರೆ ನೀನು ನೋಡ್ಬೇಕಂದ್ರೆ ಅಪಾಯಿಂಟ್ಮೆಂಟ್ ತೊಗೋಬೇಕು.
ಅಯ್ಯೋ, ನಾನೇನು ಅಷ್ಟು ದೊಡ್ಡ ಏನಿಲ್ಲಪ್ಪ, ಚಿಕ್ಕವನಿಂದ ನಾನು.
ಅಲ್ಲ, ಯಾರು ಬಂದು ಬಂದು ನೀನು ಮಾತಾಡಿಸ್ತಾರಲ್ಲ, ಅದಕ್ಕೆ ಅಪಾಯಿಂಟ್ಮೆಂಟ್ ತೊಗೋಬೇಕಾ ಅಂತ ಕೇಳಿದೆ.
ಹಾಂ, ಇಲ್ಲ ಇಲ್ಲ, ನಾನೇನು ಮಾತಾಡ್ಬೇಕನ್ನ ಆಪ್ರೇಷನ್ ಇರ್ಬೇಕಾದ್ರೆ ಲೇಟ್ ಇರ್ಬೇಕಾ?
ಹಾಂ,
ನಾನೇನು ಮಾಮೂಲಿ ನಿಮ್ಮ ಜನ ಫ್ಯಾನ್ ಥರ ಅನ್ಕೊಡಿ, ನಿಧಾನ ನೀವು ಚಿಕ್ಕ ಮಗು ಅನ್ಕೊಡಿ ಅಷ್ಟೇ.
ಚಿಕ್ಕ ಮಗುನ ನೀನು?
ಮತ್ತೆ ನಿಜ
ನಿಜದು ಇರು, ಬೆಳ್ಳಿಡ್ತೀನಿ, ಕಚ್ತೀಯ ನೋಡ್ತೀನಿ. ಕಚ್ಚು,
ಖರ್ಚು ಖರ್ಚಿದ್ದೀನಿ, ಕಚ್ಚಿದ್ದೀನಿ, ಬೆರಳುಗಳು ಕಚ್ಚಿದ್ದೀನಿ.
ಬೆರಳುಗಳು ಕಚ್ತೀಯಾ? ನೋಡು ನಿಮ್ಮ ಅಣ್ಣ ಬಂದ.
ಸ್ವಾಮಿ, ನಾನು ಚೆನ್ನಾಗಿಲ್ಲ.
ನೀನ್ ಚೆನ್ನಾಗಿಲ್ಲ. ಮತ್ತೆ ಓ, ಮತ್ತೆ ಮುದ್ದೆ ತಿನ್ಬೇಕಂತ 12 ಕಾಂಪಿಟೇಷನ್ ಇದೆ ಅಂತೆ ಇದರಲ್ಲಿ, ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ.
ಅಣ್ಣ ಎಲ್ಲಿನ ಎಲ್ಲಿನ ನಾನು ಡನ್ನು ಅನ್ನ ಹೌದು, ಅನ್ನ ಕೇಳಿ ಮೊನ್ನೆ ಎಲ್ಲಿನ ನನ್ಗೆ
ಮಂಡ್ಯದಲ್ಲೊಂದಿದೆ ಅಂತೆ.
ನಾನ್ ಡನ್ನು
ಗೊತ್ತಿಲ್ಲ.
ಹಾಂ,
ಅನ್ನಕ್ಕೆ ಅವು ಎಪ್ಸಿ ಹ್ಞೂ ಅಂಬೋದು ನಾನು ರೆಡಿ.
ಅಣ್ಣ ಡನ್ ಅಂದ್ರೆ
ಪಕ್ಕ ತಿಂತೀಯಾ?
ಪಕ್ಕ.
ಈ ಸತಿ ನೋಡು, ನೀನೇ ಗೆಲ್ಬೇಕು.
ನೀನು ಏನಂದೆ? ಕಕ್ಕಗಂತ ತಿಂತೀನಿ.
ಕಕ್ಕ ಗಂಟೆ ಒಟ್ನಲ್ಲಿ ತಿನ್ಬೇಕು.
ಅಷ್ಟೇ.
ಎಷ್ಟು ಮುದ್ದೆ ತಿಂತೀಯ ಇವಾಗ?
ಈಗ ಅವ್ರು ಎಷ್ಟನ್ನ?
ಇವಾಗ 12 ಮೇಲೆ ತಿನ್ಬೇಕಂತೆ.
12 ಮೇಲೆ ಅದು ಅವ್ರ ಲೆಕ್ಕ ಬರ್ತಾರೆ.
ಅವ್ರ ಲೆಕ್ಕದ ಪ್ರಕಾರ 12 ಮೇಲೆ ತಿನ್ಬೇಕು.
12 ಮೇಲೆ ಜಾಸ್ತಿ ತಿನ್ಬೋದು ಅಷ್ಟೇ, 12 ಮೇಲೆ ಜಾಸ್ತಿ ತಿನ್ನೋಕ್ಕಾಗಲ್ಲ. ಅವ್ರ ಲೆಕ್ಕ, ಅವ್ರು ಎಷ್ಟು ತಿಂತಾರೆ ಅವ್ರು ಜಾಸ್ತಿ ತಿನ್ಬೋದು, ನಾನೇ ಗೆದ್ದೆ ಅಂತ ಅರ್ಥ.
12 ಮೇಲೆ ತಿಂದರೆ 10,000 ರೂಪಾಯಿ ಪ್ರೈಸ್ ಇದೆ.
ಹಾಂ.
ಓಕೆನಾ? ಆಮೇಲೆ ಒಂದು ಟ್ರೋಫಿ ಕೊಡ್ತಾರೆ.
ಹ್ಞೂ.
ಏನು ಹೋಗ್ತೀಯಾ? ಹೆಸರು ಬರ್ಸ್ಲಾ ಅಲ್ಲಿ ಮತ್ತೆ?
ಬರ್ಸು, ಯಾರು ಬೇಡ ಅಂತ.
ಹಾಂ.
ಅನ್ನ ಹ್ಞೂ ಅಂದ್ರೆ ನಾನು ಈಗ ರೆಡಿ.
ಒಂದು ವಾರ ಉಪವಾಸ ಇರಬೇಕು ನೀನು.
ಒಂದು ವಾರ ಇಲ್ಲ, 2 ದಿನ ಉಪವಾಸ ಇರೋಕ್ಕಾಗಲ್ಲ.
ಒಂದು ವಾರ ಉಪವಾಸ ಇದ್ರೆ 20 ಮುದ್ದೆ ಮೇಲೆ ಆಗ್ತದೆ.
ನೋಡಮ್ಮ, ಅಮ್ಮ ನೋಡಿ ಏನು ಹೇಳ್ತವ್ರೆ.
ಯಾವಾಗ ಇರೋದು?
ಹಾ?
ಯಾವಾಗ ಇರೋದು ಫಂಕ್ಷನ್?
ಇವಾಗ ಇರೋದು ಫೆಬ್ರವರಿ 3ಕ್ಕೆ.
3ಕ್ಕ?
3ನೇ ತಾರೀಕು ಫೆಬ್ರವರಿ ಇರೋದು.
ಔಷಧಿಯಿಂದ ಹೊಟ್ಟೆ ತುಂಬ ತಿನ್ಬಿಡ್ತೀನಿ. ಅವ್ ಯಾವಾಗಂತ ಸ್ಟಾರ್ಟ್
ಫೆಬ್ರವರಿ 3ನೇ ತಾರೀಕು ಇರೋದು. ಯಾವಾಗಿಂದ ಉಪವಾಸ ಇರ್ತೀಯ?
ನೀವು ಯಾವಾಗ ಅವಾಗಂತ
ಆಲ್ರೆಡಿ ಇವತ್ತು 31ನೇ ತಾರೀಕು ಆಯ್ತಾ? ಸೋಮವಾರದಿಂದ, ಸೋಮವಾರ 3ನೇ ತಾರೀಕು.
ಹೋಗೋ ದಿವ್ಸ ಉಪವಾಸ ಬರ್ತದೆ.
ಹಾಂ, ಸೋಮವಾರ 1, ಸೋಮವಾರ 2. ಹಾಗಂದ್ರೆ ನಾಳೆಯಿಂದ ನೀನು ಉಪವಾಸ ಇರ್ಬೇಕು ಭಾನುವಾರ.
ಅಲ್ಲ, ಹೋಗೋ ದಿವ್ಸ ಉಪವಾಸ ಬರ್ತದೆ ಬೆಳಗ್ಗೆ ಸಾಯಂಕಾಲ ತನಕ.
ಏನು?
ಅಷ್ಟೈತೆ.
ಗಜ, ಇವತ್ತು ಯಾವ ದಿವಸಪ್ಪ? ಇವತ್ತು ಯಾವ ದಿವಸ?
ಶನಿವಾರ ಸರ್.
ಶನಿವಾರ ಆದ್ರೆ ಹಿಂಗೆ ಅಲಂಕಾರ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀಯಲ್ಲ ದೇವ್ರ ಥರ.
ಹಾಂ, ಯಾರೇ ಮಾಡಿಸ್ಬಿಟ್ಟು ಮಾಡ್ತೀನಿ.
ನೀನೇ?
ಹಾಂ.
ಗ್ರೇಟ್ ಗಜ.
ಯಾರ ಬಸ್ಸನ್ನ ತೊಳಿತೀನಿ, ಬಸ್ಸನ್ನ ರೆಡಿ ಮಾಡ್ಬಿಡ, ಆ ದೇವರೆಲ್ಲ ತೊಳಿತೀನಿ, ತೊಳಿಕೊಂಡು ಎಲ್ಲ ವಾಸನೆ ಮಾಡಿಸಿ ಎಲ್ಲ ಮಾಡಿ ಕೂತ್ಕೊಂಡು ತಿಕ್ಕೋದು. ಈಗ ಏನಿಲ್ಲ ಬಿಡು, ತಿಂಡಿ ಸ್ವಲ್ಪ.
ಹೌದಾ?
ದೀಪ ತಿಕ್ಕೋದು ಕಷ್ಟ ಇತ್ತು, ರಾತ್ರಿಗೆ ಚರಿಗೆ ತಿಕ್ಕೋ ಥರ ಇತ್ತು. ಈಗ ದೀಪಕ್ಕೆ ಎಣ್ಣೆ ಇಲ್ಲ.
ದೀಪಕ್ಕೆ ಎಣ್ಣೆ ಇಲ್ಲ.
ಹ್ಞೂ.
ಬಸಪ್ಪನ್ನೆಲ್ಲ ನೋಡ್ಕೊಂತೀವಿ.
ಹಾಂ, ನೋಡ್ಕೊಂತೀವಿ. ಚೆನ್ನಾಗಿ ಕಟ್ಟಾಕಿ ಹೊರಗಡೆ ಇದು.
ಎಲ್ಲೈತೆ ಬಸಪ್ಪ ಇವಾಗ?
ಹೊರಗಿದೆ.
ಹೊರಗಡೆ.
ಹಾಂ.
ಓಕೆ, ಊಟ ಮಾಡ್ದಾ?
ಊಟ ಮಾಡಿ ಈಗ ಸ್ವಲ್ಪ ಕೂತ್ಕೊಂಡು.
ಇವಾಗ ನಾಳೆಯಿಂದ ಉಪವಾಸ ಇರು, 3ನೇ ತಾರೀಕು ಕಾಂಪಿಟೇಷನ್ ಇದೆ.
ಓಕೆ.
ಸರಿನಾ?
ಓಕೆ.
ಮಿಸ್ ಮಾಡಬಾರ್ದು.
ನಾವು
ನೋಡು, ಗೆದ್ರೆ ನೀನು ಗೆದ್ರೆ ಪ್ರೈಸು ಬರುತ್ತೆ, ಮತ್ತೆ ಟ್ರೋಫಿನೂ ಬರುತ್ತೆ.
ಹಾಂ.
ಏನು?
ಅನ್ನಕ್ಕೆ ಬೇರೆ ಸರ್.
ಸ್ಪ್ರೈಟು ಕೊಡಿಸ್ತೀವಿ.
ಸ್ವೇಟು.
2 ಲೀಟ್ರು.
ಯಾವತ್ತೂ ಇದ್ದ ಫಸ್ಟ್ ಕೊಡಿಸ್ತಿದ್ದಾನೆ ಆ ಸ್ವೇಟು.
ಹಾಂ.
ತಿನ್ ಬೇರೆ ಒಂದೇ ಸರಿ ಇರ್ತೋಗ್ಬೇಕು.
ಆಯ್ತು.
ಹೊಡಿಬೇಕು, ಹಂಗೆ ಇರ್ಬೇಕು.
ಹ್ಞೂ, ಆಯ್ತು. ಮುದ್ದೆ 12 ಮೇಲೆ ತಿನ್ಬೇಕಣ್ಣ.
ಎಷ್ಟು ಯಾವ ಸೈಜನ ಆ ಥರ ಹೇಳ್ಬಿಡು. ತುಪ್ಪ ಬೆಣ್ಣೆ ಅನ್ಬೋದು ನನ್ನ ಕೈಲಿ ಆಗಲ್ಲ.
ತುಪ್ಪ ಬೆಣ್ಣೆ ಎಲ್ಲ ಹಾಕಂಗಿಲ್ಲ ಮುದ್ದೆಗೆ, ಬರೀ ನಾರ್ಮಲ್ ಮುದ್ದೆ.
ಅಲ್ಲೇ ಸಾಕಾಗ್ಬಿಟ್ಟಿದೆ. ಒಂದು ಮುದ್ದೆಗೆ ತಿನ್ಬೋದು, ನಾನೇ ಗೆದ್ದಿದ್ದಿಲ್ಲ. ಆ ಭಿಕ್ಷ ಗಣಸ ಗೆದ್ದ.
ಬೆಣ್ಣೆ ಹಾಕ್ಬಾರ್ದು ನಿಂಗೆ ಹಂಗಂದ್ರೆ.
ಬೆಣ್ಣೆ ಹಾಕ್ರೆ ಯಾರ ಕೈಲಿ ತಿನ್ನೋಕ್ಕಾಗಲ್ಲ ಅಣ್ಣ. ಅದೇ ನಾನು ಆನೆ ಅನ್ಕೊಂಡಿದ್ದಾರೆ ತಿನ್ನಕ್ಕೆ.
ಅದು ಕರೆಕ್ಟ್ ಅಲ್ವಾ ಅಣ್ಣ?
ಬೆಣ್ಣೆ ಆನೆಗೆ ಬೆಣ್ಣೆ ಹಾಕಿದ್ರೆ ಮುದ್ದೆ ಆನೆ ಸ್ವಲ್ಪ ಸ್ಟ್ರೆಂತ್ ಬರಲಿ ಅಂತ ಬೆಣ್ಣೆ ಹಾಕ್ತಾರೆ. ಹೌದಾ? ನಾನು ಆನೆ ಇಲ್ಲ, ಮನುಷ್ಯ.
ಸಾಂಬಾರು. ಏನ್ ಸಾಂಬಾರ್ ಬೇಕು ನಿಂಗೆ?
ಮಟನೆ.
ಹಾ?
ಮಟನ್ ಆಗಲ್ಲ, ಮಟನ್ ಕೊಡಲ್ಲ.
ಮತ್ತೆ ಉಪ್ಪು ಸಾರು ಕೊಡ್ಸಪ್ಪ.
ಬೇಳೆ ಸಾರು.
ಅದು ಉಪ್ಪು ಸಾರು ಎಲ್ಲ ಬೇರೆ ಸಾರು ಎರಡು ಒಂದೇ ಏನ?
ಒಣ್ಣಲ್ಲಿ ಎರಡರಲ್ಲಿ ಒಂದು.
ಯಾವ್ದು ಒಂದು.
ಬಟ್ ವೆಜ್ ಮಾತ್ರ, ನಾನ್ ವೆಜ್ ಇಲ್ಲ.
ಓಕೆ ಬಿಡು, ಡನ್.
ಶನಿವಾರ ಅಂದ್ರೆ ಒಳ್ಳೆ ಬುಟ್ಟಿಗೆ ಅಲ್ಲ ಗಜ? ಅವನೇ.
ನಾನೇ ಇಕ್ಕೋತೇನೆ. ನಾನು ಸ್ನಾನ ಮಾಡ್ಬಿಟ್ಟು ಇಕ್ಕೊಂತೀನಿ ಡೈಲಿ.
ಚೆನ್ನಾಗೈತೆ.
ಬಟ್ಟೆ ಕೂಡ ಚೆನ್ನಾಗಿ ಕಾಣ್ತೀಯ ಅಂತಾರೆ. ಬಟ್ಟೆ ಕಾಣುವ ಥೂ ಅಂತ ಹೋಗಿದ್ದಾರೆ.
ಅಣ್ಣ ಎಲ್ಲಿ?
ಸೂಪರ್ ಐತೆ.
ಅಣ್ಣ ಮೇಲೆ ಇದ್ದಾರೆ.
ಮಾತಾಡ್ಸದ?
ಬಂದಿದ್ದಾರೆ.
ಎಲ್ಲೋ ಇದ್ರು?
ಎಲ್ಲಕ್ಕೆ ದೊಡ್ಡ ಫಂಕ್ಷನ್ಗೆ ಹೋಗಿದ್ರು.
ಹೌದಾ?
ಹಾಂ.
ಇವಾಗ ಬಂದ್ರಾ?
ಈಗ ಬಂದರು. ಸಾಕ ಹುಷಾರಿಲ್ಲ ಅಂತ ಅವ್ರು ಪೂಜೆ ಮಾಡಿದ್ರು. ಏನು ಮಾಡೋಕೆ, ಬೆಳಗಿಂದ ದಳ್ಳಗಿದ್ರು ನನಗೆ ಊಟದ.
ಫುಲ್ ಡಲ್ ಆಗಿದ್ರು ಬೆಳಗ್ಗೆಯಿಂದ.
ನಿದ್ದೆ ಇಲ್ಲ ಬಾಬು.
ಹೊಸ ಆಶ್ರಮಕ್ಕೆ ಹೋಗಿದ್ರಾ?
ಇಲ್ಲ ಇಲ್ಲ, ಹೋಗಿಲ್ಲ.
ನೀನು?
ನಾನು ನಾಳೆ ಹೋಗ್ತೀನಿ. ಆ ಸ್ವಾಮಿ ಕರ್ಕೊಂಡು ಹೋಗ್ತಾರೆ.
ಏನು ಮಾಡ್ತೀಯ ಅಲ್ಲಿ?
ಹಾಂ, ತಿನ್ನೋದು ಮಾಡ್ಕೊಳೋದು ಅಷ್ಟೇ. ಹೋಗಯ್ಯ.
ಮತ್ತೇನಕ್ಕೆ ಹೋಗ್ತೀನಿ ಅಲ್ಲಿ?
ಸುಮ್ಮನೆ ಅದು.
ಸುಮ್ಮನೆ ವಾಕ್ ಮಾಡಕ್ಕೆ, ತಿಂದಿದ್ ಕರಗ್ಲಿ ಅಂತ.
ಏನು ಮಾಡೋಕ್ಕಾಗುತ್ತೆ ಕೆಲಸ ಆಗದು ಮಾಡ್ತೀವಿ.
ಸರಿ, ನಿನ್ ಮದ್ವೆ ಯಾವಾಗ?
ಆ ದೇವ್ರು ಬರಕು ಗೊತ್ತಿರೋ ಹುಡುಗಿ.
ಆ ದೇವ್ರು ಕೊಟ್ಟಿಲ್ಲ ಹುಡುಗಿ, ನೀನ್ ಯಾವ್ದೋ ನೋಡ್ಕೋ.
ನಾನು ನೋಡೋಕೆ ಇನ್ನೂ ಟೈಮ್ ಬಂದಿಲ್ಲ. ಆ ದೇವ್ರು ಯಾರೋ ಸೃಷ್ಟಿ ಮಾಡ್ತಾರೆ ಅವ್ರು ನೋಡೋಣ ಬಿಡೋಣ.
ಎಷ್ಟು ವಯಸ್ಸು? ಏ ಸೃಷ್ಟಿ ನಿನ್ ಏಜ್ ಎಷ್ಟು? ಎಷ್ಟು ವಯಸ್ಸು?
ಈಗ ಕಮ್ಮಿ ವಯಸ್ಸಿನ, 40 ಅಷ್ಟೇ.
ಹಂಗೆ ಹೋಗೋಣ.
ಎಷ್ಟು?
40 ಅಷ್ಟೇ.
40? 40?
ಇನ್ನು ನಿಮ್ಮ ದೊಡ್ಡವರಾಗಿರಲ್ಲ.
40.
40.
40ಕ್ಕೆ ಅರ್ಧ ವಯಸ್ಸಾಗಿ ಹೋತಲ್ಲೋ.
40 ಆಗೈತಾ ಇವನಿಗೆ?
ಇವಾಗ ನೀನ್ 40 ಬರ ನೀನ ಹುಡುಗಿ ಕೊಡಲ್ಲ ನಿಂಗೆ. ಕರೆಕ್ಟಾಗಿ ಹೇಳು ಏಜ್ ಎಷ್ಟು ಅಂತ.
ಅಜ್ಜಿ ಮದುವೆ ಆಗ್ಬೇಕಾಯ್ತದೆ.
ಏ ಕರೆಕ್ಟಾಗಿ ಹೇಳು ಏಜ್ ಎಷ್ಟು?
ಸುಮ್ಮನೆ.
30 ಇರ್ಬೇಕಲ್ಲ, 22 3 ಇರುತ್ತೆ ಅಷ್ಟೇ.
ಹಾ.
20 ಇರ್ಬೇಕು, ನೀನು 22.
ಅರ್ಧಕ್ಕರ್ಧ ಡೌ ಮಾಡ್ಬಿಟ್ಟ, ಅರ್ಧಕ್ಕರ್ಧ ಡೌ.
ನೋಡಿ, ನೀವು ಅದನ್ನ ಕರೆಕ್ಟಾಗಿ ಹೇಳ್ಬೇಕು. 40 ಅಂದ್ಬಿಟ್ರೆ ಯಾವ ಹುಡುಗಿ ಕೊಡ್ತಾಳೆ ನಿಂಗೆ?
ಯಾರು ಸುಮ್ಮನೆ ತಮಾಷೆ
ಅಯ್ಯಯ್ಯೋ.
ಹಂಗಂತಾರಪ್ಪ. ದೇವ್ರು ಒಳ್ಳೇದು ಮಾಡ್ತಾನೆ ನಿಮಗೆಲ್ಲ.
ನೋಡಿ ಬೇಜಾರಾದ ಅವನ್ರಿ, ಹಂಗ ಅನ್ಬೇಡ್ರಿ ಅವಂಗೆ.
ಈಗ ಅಮ್ಮ ಹೇಳ್ಬಿಟ್ಟು ಹೋಗ್ಲಿಲ್ವಾ?
ನನಗೆ ಯಾವ ಊರಿಗೆ ಸಿಕ್ಬೇಕಂದ್ರೆ ಸಿಕ್ಬೇಕಂದ್ರೆ ಇಷ್ಟಿದ್ ಬೇಕಾ?
40 ವಯಸ್ಸು. ನೀನ್ ಏಯ್ ಏ ನೀನ್
ಸಿಗಲ್ವಾ?
ಹಾಂ, ನನಗೆ ಯಾವಾಗ ಸಿಕ್ಕಿದ್ರು, ಈಗ ಇಲ್ಲ.
ಲೇ ಗಜ.
ಅದು ಸಹ
ಲೇ ಥೂ, ಹಳೇದ್ಮೆಲ್ಲ ಮರ್ತ್ಬಿಡು.
ಮಧು
ಈಗ ಹೊಸದು ಹೇಳು.
ಹಳೇದ್ ಪ್ರೀತಿ ನೋಡ್ದಾ?
ಒಳ್ಳೆ ಹುಡುಗಿ ನೋಡ.
ನೋಡ್ ಸ್ಮೈಲ್ ನೋಡು, ಅವ್ರ ಲುಕ್ ನೋಡು.
ಅವ್ರು ಇರ್ತಾವಪ್ಪ ಲೋಕ, ನಮಗಿಲ್ಲ.
ಮತ್ತೆ ಅವೆಲ್ಲ ಅವರಿಂದ ಬರ್ಬೇಕು ನಿಂಗೆ.
ರಿಂಕ್ ರೆಟ್ಟು ರೆಟ್ಟು ಇರಬೇಕು, ಕಿಟ್ಟು.
ಹ್ಮ್. ಅದು ಬಂದ್ಬಿಟ್ಟು.
ಹಾಂ, ಕಿಟ್ಟು ಕಿಕ್ಕು ಇರ್ಬೇಕು.